ಪ್ರಾಣ ಪ್ರತಿಷ್ಠಾಪನಾ ಮೂಲ ಮಂತ್ರ, ಆ ಬೀಜಾಕ್ಷರಿ ಮಂತ್ರಗಳನ್ನ ಯಾರು ಪ್ರತಿಷ್ಠಾಪನೆ ಮಾಡ್ತಾನೋ ಅವನು ಸಿದ್ಧಿ ಮಾಡ್ಬೇಕಿರುತ್ತೆ ಮೊದಲು. ಆ ಮಂತ್ರ ಸಿದ್ಧಿ ಆದ್ಮೇಲೆ ಆ ಮಂತ್ರದ ಮೂಲಕವಾಗಿ ಪ್ರತಿಷ್ಠಾಪನೆಯನ್ನು ಮಾಡಬಹುದು. ವಿಧಿಯುಕ್ತವಾಗಿ ಪ್ರಾಣ ಪ್ರತಿಷ್ಠಾಪನಾ ವಿಧಿವಿಧಾನ ಮಾಡಿಕೊಂಡ್ರೆ ಖಂಡಿತ ದೈವದ ಶಕ್ತಿ ಬರ್ತದೆ, ದೈವಕ್ಕೆ ಕಟ್ಟಾಕಿರೋದನ್ನ ಬಳಸಿ ತೆಗೆಸಬಹುದು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಗದ್ದುಗೆ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೇಲೂರು ರಸ್ತೆ, ಸಿದ್ಧಾರ್ಥ ನಗರದ ಎದುರು ಜಡ್ಜ್ ಕ್ವಾರ್ಟರ್ಸ್ ಹತ್ತಿರ ಹಾಸನದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮದುರ್ಗಾರಾಧಕರು ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ಪ್ರಾಣ ಪ್ರತಿಷ್ಠಾಪನೆ. ನಮ್ಗೆ ತುಂಬಾ ಜನ ಕೇಳೋ ಗುರುಗಳೇ, ಆ ದೇವ್ರ ಆ ಗುರುಗಳು ಖರ್ಚು ಮಾಡಿಸ್ತೆ ನಮ್ಮ ದೇವ್ರ ಶಕ್ತಿ ಇಲ್ಲ, ಈ ಗುರುಗಳ ಖರ್ಚು ಮಾಡಿಸ್ತೆ ನಮ್ಮ ದೇವರಲ್ಲಿ ದೃಷ್ಟಿ ಇಲ್ಲ, ಅಥವಾ ಇನ್ನೊಂದು ಆಗ್ತಾ ಇಲ್ಲ, ಮತ್ತೊಂದು ಆಗ್ತಾ ಇಲ್ಲ, ಹೂವಿನ ಪ್ರಸಾದ ಆಗ್ತಾ ಇಲ್ಲ, ಮಾಡಿಸ್ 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 ಸಾಕಾಗಿದೆ, ಯಾರೋ ಮಾಡಿಸಿದ್ದಾರೆ ಅಂದರೆ ಬಾಯ್ ಕಟ್ಸ್ ಹಾಕಿದ್ದಾರೆ. ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಾಣ ಪ್ರತಿಷ್ಠಾಪನೆ ಅಂತಂದ್ರೆ ಪ್ರಾಣವನ್ನ ಪ್ರತಿಷ್ಠೆ ಮಾಡುವಂಥದ್ದು. ಪ್ರಾಣವನ್ನ ಪ್ರತಿಷ್ಠೆ ಅಂದ್ರೆ ನೋಡಿ, ಒಂದು ಮಾತಿದೆ, ಶಕ್ತಿ ಅನ್ನೋದು ಹುಟ್ಟುತ್ತೆ, ಬಟ್ ಆದರೆ ಸಾಯೋದಿಲ್ಲ, ಅದು ಮತ್ತೆ ಇನ್ನೊಂದು ಅವ ಅವತಾರವನ್ನು ಪಡೆಯುತ್ತೆ ಅಂತ. ಆ ಶಕ್ತಿಯನ್ನ ಸಂಗ್ರಹಿಸುವುದೇ ಪ್ರಾಣ ಪ್ರತಿಷ್ಠಾಪನೆ. ಇದು ಎಲ್ಲರೂ ಮಾಡ್ಲಿಕ್ಕಾಗಲ್ಲ. ಮೊದಲನೇ ವಿಷಯ, ಸಿಕ್ ಸಿಕ್ಕಿದ ಪ್ರತಿಷ್ಠಾಪನೆ ಮಾಡೋಕ್ಕಾಗಲ್ಲ, ಸಿಕ್ ಸಿಕ್ಕಿದ ಯಂತ್ರಗಳನ್ನು ಹಾಕಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕಾಗಲ್ಲ. ಪ್ರತಿಷ್ಠಾಪನೆ ಮಾಡುವ ವಿಧಾನವೇ ಬೇರೆ. ಪ್ರತಿಷ್ಠಾಪನೆ ಮಾಡೋವನು ಎಷ್ಟು ನಿಯಮಿತವಾಗಿ ಆ ನಿಯಮವನ್ನು ಪಾಲಿಸ್ತಾನೋ ಆ ದೇವರು ಅಷ್ಟೇ ಶಕ್ತಿಯುತವಾಗಿ ಶಕ್ತಿ ಬರುತ್ತೆ. ಈ ಪ್ರತಿಷ್ಠಾಪನಾ ವಿಧಾನ ಹೇಗಿರುತ್ತೆ ಅನ್ನುವಂಥದ್ದಾದರೆ ನೋಡಿ, ಮೊದಲು ಪ್ರತಿಷ್ಠಾಪನೆಯಲ್ಲಿ ನಮ್ಮಲ್ಲಿ ದೇವಸ್ಥಾನಕ್ಕೊಂದು ವಾಸ್ತು ಆದರೆ ಪ್ರತಿಷ್ಠಾಪನೆ ಮಾಡುವಂತಹ ಜಾಗಕ್ಕೂ ಒಂದು ವಾಸ್ತು ಇರುತ್ತೆ. ದೇವಸ್ಥಾನವನ್ನು ಸಿಂಹಾಯದಲ್ಲಿ ದೇವಸ್ಥಾನ ಕಟ್ಟಿಸಬೇಕು, ಗರ್ಭಗುಡಿನ ಸಿಂಹಾಯದಲ್ಲಿ ಕಟ್ಟಿಸಬೇಕು. ಅದೇ ರೀತಿಯಾಗಿ ಕೂರುವಂತಹ ಪಾಣಿಪೀಠವು ಸಹ ಸಿಂಹಾಯದಲ್ಲಿ ಸ್ವಾಮಿಯವರ ಪಾಣಿಪೀಠ ಇರಬೇಕು, ದೇವರುಗಳ ಪಾಯಿ ಪಾಣಿಪೀಠ ಇರಬೇಕು. ಆ ನಂತರ ಅದಕ್ಕಿಂತ ಕೆಳಭಾಗದಲ್ಲಿ ಆರರಿಂದ ಎಂಟಡಿ ಅಥವಾ ಐದಡಿ ಗುಂಡಿ ಬಗೆದು ಅಲ್ಲಿಗೆ ಹೊಸ ಮಣ್ಣು, ಜೇನುತುಪ್ಪ ಇತ್ಯಾದಿಗಳನ್ನು, ಭಸ್ಮಗಳನ್ನು, ಭಸ್ಮಗಳಲ್ಲೂ ಸಹ ಇಂತಿಂಥ ಹೋಮದ ಭಸ್ಮಗಳನ್ನ ಬಳಸಬೇಕು ಅಂದಿರುತ್ತೆ, ಅದನ್ನೆಲ್ಲ ಹಾಕಿ ಎಲ್ಲೂ ಅಪರಕ್ರಿಯೆಗಳು ಆಗದಿರುವಂತಹ, ಅಪರಕ್ರಿಯೆಗಳು ನಡೆದಿರುವಂತಹ ಜಾಗದಲ್ಲಿ ಮಣ್ಣನ್ನು ಸಂಗ್ರಹಿಸಿ ಅದನ್ನು ನಿ ಅದನ್ನು ಹಾಕಿ ಅದನ್ನು ಫಿಲ್ ಮಾಡಬೇಕು. ಆ ಗುಂಡಿ ಬಗ್ದಿರೋ ಗುಂಡಿನ ಆ ಮಣ್ಣು ಹಾಕಿ ಫಿಲ್ ಮಾಡಿಸಿ ಅದರ ಕೆಳಭಾಗಕ್ಕೆ ನಾವು ನಿಧಿ ಕುಂಭವನ್ನಿಟ್ಟು ಆ ನಿಧಿ ಕುಂಭವನ್ನೆಲ್ಲವನ್ನ ವಿಭೂತಿ ಗಟ್ಟಿಗಳಿಂದ ಮುಚ್ಚಿ ಆಮೇಲೆ ಮಣ್ಣು ಹಾಕ್ತಾ ಮಣ್ಣು ಹಾಕ್ತಾ ಬರ್ಬೇಕಾಗುತ್ತೆ. ಮಣ್ಣು ಹಾಕ್ಬೇಕಾದ್ರೂ ಅಷ್ಟೇ, ಪ್ರತಿಯೊಂದು ಒಂದೊಂದು ಅಡಿ ಮಣ್ಣು ಹಾಕಬೇಕು. ಮತ್ತೆ ಭಸ್ಮ, ಜೇನುತುಪ್ಪ ಇದನ್ನೆಲ್ಲ ಕಳಶದ ನೀರುಗಳನ್ನೆಲ್ಲ ಹಾಕಿ ಮತ್ತೆ ಅದೇ ಥರವಾಗಿ ಸ್ಟೆಪ್ ಬೈ ಸ್ಟೆಪ್ ಫಿಲ್ ಮಾಡ್ತಾ ಬಂದು ಆ ಒಳದ ಆಳದಿಂದ ಒಂದು ತಾಮ್ರದ ತಂತಿ ತರಬೇಕು. ಇದನ್ನು ತಂದು ಇದನ್ನೆಲ್ಲ ಬಹಳ ಜನ ಮಾಡ್ತಾರೆ. ಈ ನಿಧಿಕುಂಭ ಪ್ರಕ್ರಿಯೆಯನ್ನ ಇಟ್ಟು ಮಾಡೋದೆಲ್ಲ ಬಹಳ ಜನ ಮಾಡ್ತಾರೆ. ಬರೀ ಇಷ್ಟನ್ನು ಮಾಡಿದ್ರೆ ಪ್ರತಿಷ್ಠಾಪನೆ ಅಲ್ಲ. ಅದಾದ್ಮೇಲೆ ಅದನ್ನು ಮೇಲ್ ತಂದು ಆ ವಿಗ್ರಹವನ್ನ ಕೂರುವಂಥ ಜಾಗ ಪಾಣಿಪೀಠದ ತನಕನೂ ಆ ತಂತಿಯನ್ನು ತಂದು ಅಲ್ಲಿ ಒಂದು ವಿಧಾನವಾದ ಮಂಡಲ ರಚನೆ ಮಾಡಬೇಕಾಗುತ್ತೆ. ಪ್ರತಿಷ್ಠಾಪನೆ ಮಾಡುವುದು ಅದನ್ನು ಮಾಡಾದ್ಮೇಲೆ, ಆ ಪ್ರತಿಷ್ಠಾಪನೆಯನ್ನ ಮಾಡಾದ್ಮೇಲೆ ಅಲ್ಲಿ ಆ ಮಂಡಲ ರಚನೆ ಮಾಡೋದಿದೆಯಲ್ಲ, ಅದಕ್ಕೆ ನಾವು ಪ್ರಾಣ ಪ್ರತಿಷ್ಠಾಪನಾ ವ್ಯೂಹ ಚಕ್ರ ಅಂತ ಹೇಳಿ ಕರಿತೀವಿ. ಅದನ್ನೆಲ್ಲ ಬೇರೆ ಬೇರೆ ಚಕ್ರಗಳನ್ನು ಸ್ಥಾಪನೆ ಮಾಡಿ ಬೇರೆ ಬೇರೆ ವಸ್ತುಗಳಿಂದ ಆ ಚಕ್ರವನ್ನ ನೀವು ನೋಡ್ತಾ ಇರ್ಬೋದು ಅಲ್ಲಿ ಆ ಚಕ್ರ ಹೇಗಿರುತ್ತೆ ಅಂತೇಳಿ. ಆ ರೀತಿಯಾಗಿ ಆ ಚಕ್ರವನ್ನ ವ್ಯೂಹ ರಚನೆಯನ್ನು ಮಾಡಬೇಕಾಗತ್ತೆ. ಆ ಚಕ್ರದ ವ್ಯೂಹ ರಚನೆಯನ್ನ ಮಾಡಿ ಇಲ್ಲಿ ನಿಮಗೆ ಕಾಣ್ತಾ ಇರೋ ರೀತಿಯ ರಚನೆ ಮಾಡ್ತೀವಿ. ಅದಾದ್ಮೇಲೆ ಅದ್ರ ಮೇಲೆ ಪಾಣಿಪೀಠವನ್ನ ಇಟ್ಟು ಆ ಪಾಣಿಪೀಠ ಜಾಗ ಇದ್ರೆ ಅಲ್ಲೂ ಸಹ ವ್ಯೂಹ ರಚನೆ ಮಾಡಿ ಅದ್ರ ಮೇಲೆ ಅಷ್ಟಬಂಧಯುತವಾದ ವಿಗ್ರಹವನ್ನು ಸ್ಥಾಪನೆ ಮಾಡ್ತೀವಿ. ಹಾಗಾದ್ರೆ ಇಷ್ಟೊಂದು ಮಾಡುತ್ತೆ, ಇಷ್ಟೊಂದು ತುಂಬಾ ಜನ ಮಾಡಿ ಇಷ್ಟೊಂದು ಮಾಡಿದ ತಕ್ಷಣ ಪ್ರತಿಷ್ಠಾಪನೆ ಆಗೋದಿಲ್ಲ. ಪ್ರಾಣ ಪ್ರತಿಷ್ಠಾಪನಾ ಮೂಲ ಮಂತ್ರ ಅಥವಾ ಪ್ರಾಣಾವಾಹ್ಯ ಮಂತ್ರ ಅಂತೇಳಿ ಕೆಲ ಬೀಜಾಕ್ಷರಿ ಮಂತ್ರಗಳಿರ್ತವೆ. ಆ ಬೀಜಾಕ್ಷರಿ ಮಂತ್ರಗಳನ್ನ ಯಾರು ಪ್ರತಿಷ್ಠಾಪನೆ ಮಾಡ್ತಾನೋ ಅವನು ಸಿದ್ಧಿ ಮಾಡ್ಬೇಕಿರುತ್ತೆ. ಮೊದಲು ಯಾವುದೇ ಮಂತ್ರವನ್ನಾಗಲಿ ಸಿದ್ಧಿ ಮಾಡೋದನ್ನ ಕೆಲ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆ ರೀತಿಯಾಗಿ ಸಿದ್ಧಿ ಮಾಡೋ ಹದಿನೆಂಟು ಮಂತ್ರಗಳನ್ನ ಹದಿನೆಂಟು ಕಾಲದಲ್ಲಿ ಹದಿನೆಂಟು ರೀತಿ ಆ ಮಂತ್ರಗಳನ್ನ ಸಿದ್ಧಿ ಮಾಡಿದ ನಂತರದಲ್ಲಿ ಆ ಮಂತ್ರ ಸಿದ್ಧಿ ಆದ್ಮೇಲೆ ಆ ಮಂತ್ರದ ಮೂಲಕವಾಗಿ ಪ್ರತಿಷ್ಠಾಪನೆಯನ್ನು ಮಾಡಬಹುದು. ಅಲ್ಲಿ ತನಕ ಮಾಡ್ಲಿಕ್ಕಾಗಲ್ಲ. ಆ ವಿಗ್ರಹ ಆ ಮಂತ್ರವನ್ನ ಬಳಸಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕಾಗೋದು, ಇನ್ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕಾಗಲ್ಲ. ಆ ರೀತಿಯಾಗಿ ಸ್ವಾಮಿಯವರ ಪ್ರತಿಷ್ಠಾಪನಾ ವಿಧಿವಿಧಾನವನ್ನ ನಡೆಸಬೇಕಾಗತ್ತೆ ತಿಳ್ಕೊಳ್ಳಿ. ಆ ರೀತಿಯಾಗಿ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡಿ ಆನಂತರದಲ್ಲಿ ಕಲಶಾಭಿಷೇಕ ಇತ್ಯಾದಿ ಪೂಜೆ ಪುನಸ್ಕಾರ ಮಾಡಿ ದೃಷ್ಟಿ ಪೂಜೆಯನ್ನ ಮಾಡಬೇಕಾಗತ್ತೆ.
ಪ್ರತಿಷ್ಠಾಪನೆ ಮಾಡಲಿಕ್ಕೆ ವಿಗ್ರಹಕ್ಕೆ ಒಂದು ವಾಸ್ತು ಇರುತ್ತೆ. ವಿಗ್ರಹವನ್ನು ಹೀಗೆ ಕೆತ್ತಬೇಕು ಅಂತಿರುತ್ತೆ, ವಿಗ್ರಹ ಇಂಥದಿಂದಲೇ ಇಂಥ ಕಲ್ಲಲ್ಲೇ ಕೆತ್ತಬೇಕು ಅಂತಿರುತ್ತೆ. ಕಲ್ಲಲ್ಲೂ ಬಹಳ ವಿಧಗಳಿದ್ದಾವೆ. ಕೃಷ್ಣಶಿಲೆ, ಅದೇ ರೀತಿಯಾಗಿ ನಿಮಗೆ ಕೃಷ್ಣಶಿಲೆಯಲ್ಲಿ ವಿಗ್ರಹವನ್ನು ಕೆತ್ತಬೇಕು. ಸಾಲಿಗ್ರಾಮ ಶಿಲೆ, ಕೃಷ್ಣಶಿಲೆ, ಇವು ವಿಗ್ರಹವನ್ನು ಕೆತ್ತಲಿಕ್ಕೆ. ಚೌಡಿಗಳನ್ನು, ಭೂತಗಳನ್ನು ಮಾಡಲಿಕ್ಕೆ ನಮ್ಮಲ್ಲಿ ಇನ್ನೊಂದು ರೀತಿಯ ಶಿಲೆ ಬರುತ್ತೆ. ಅದಕ್ಕೆ ನಾವು ನಪುಂಸಕ ನಪುಂಸಕ ಶಿಲೆ ಅಂತ ಕರೀತೀವಿ. ಅದು ಏನೂ ಇರೋದಿಲ್ಲ, ಅದು ಚಕ್ಕೆ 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 ತೆಗೆದ್ರೆ ಅದಕ್ಕೆ ನಪುಂಸಕ ಶಿಲೆ ಅಂತ ಕರಿತೀವಿ. ಆ ರೀತಿಯಾದ ಶಿಲೆ. ಆ ನಂತರದಲ್ಲಿ ನಿಮಗೆ ಅಮೃತ ಶಿಲೆಯಲ್ಲಿ ಕೆತ್ತುವ ವಿಗ್ರಹಗಳು ಬೇರೆ. ಅಮೃತ ಶಿಲೆಯಲ್ಲಿ ಕೆತ್ತುವಂಥ ವಿಗ್ರಹಗಳು ಸ್ಮಾರಕಗಳು ಅಂತ ಕರಿತೀವಿ. ಸ್ಮಾರಕಗಳಂದ್ರೆ ಏನು? ಯಾರೋ ಗುರುಗಳದೋ ಯಾರೋ ಮಹನೀಯರದೋ ಹಿರಿಯರದೋ ವಿಗ್ರಹವನ್ನ ಆ ಶಿಲೆಯಲ್ಲಿ, ಅಮೃತ ಶಿಲೆಯಲ್ಲಿ ಕೆತ್ತುವಂಥದ್ದು. ಉಳಿದಂಥ ದೈವಶಿಲೆಯನ್ನೆಲ್ಲ ಕೃಷ್ಣಶಿಲೆ ಅಥವಾ ಸಾಲಿಗ್ರಾಮ ಶಿಲೆಯಲ್ಲಿ ಕೆತ್ತುವಂಥದ್ದು ವಾ ದೈವ ವಾಸ್ತು ಅಥವಾ ಶಿಲ್ಪ ವಾಸ್ತು ಹೇಳುತ್ತೆ. ಅದೇ ರೀತಿಯಾಗಿ ಕಣ್ಣು ಯಾವ ಥರ ನೋಡಬೇಕು ವಿಗ್ರಹಕ್ಕೆ ಅನ್ನೋದು ಸಹ ಬಹಳ ಇಂಪಾರ್ಟೆಂಟು. ಕಣ್ಣು ನೇರ ನೋಡಿದ್ರೆ ಒಂಥರ, ಕೆಳಭಾಗಕ್ಕೆ ದೃಷ್ಟಿ ಬಿದ್ದರೆ ಒಂಥರ, ಮೇಲುಭಾಗಕ್ಕೆ ದೃಷ್ಟಿ ಬಿದ್ದರೆ ಅಂತಂದರೆ, ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಕಣ್ಣು ನೇರವಾಗಿ ಕೆಳಭಾಗದಲ್ಲಿ ನೋಡ್ತಾ ಇದ್ರೆ ಮಾಡಿದಂತಹ ಆಚಾರಿಕ ಸಮಸ್ಯೆ ಆಗುತ್ತೆ. ಕಣ್ಣು ಮೇಲುಭಾಗದಲ್ಲಿ ನೋಡ್ತಾ ಇದ್ರೆ ಆ ರಾಜ್ಯದ ಹಿರಿಯನಿಗೋ ಆ ಊರಿನ ಹಿರಿಯನಿಗೋ ಸಮಸ್ಯೆ ಆಗುತ್ತೆ. ಕಣ್ಣು ಸಂಪೂರ್ಣವಾಗಿ ಕೆಳಭಾಗವನ್ನು ದಿಟ್ಟಿಸಿ ನೋಡ್ತಾ ಇದ್ರೆ ಇನ್ನೊಂದು ರೀತಿಯ ಸಮಸ್ಯೆ ಆಗುತ್ತೆ. ಆ ರೀತಿಯಾಗಿ ಆ ದೃಷ್ಟಿ ನೋಡೋದಲ್ಲೂ ಸಹ ವಾಸ್ತು ಇರ್ತದೆ. ಅದೇ ಯಾವ್ಯಾವ ಕೈಗಳಿಗೆ ಯಾವ್ಯಾವ ವಸ್ತ್ರವನ್ನು ಕೊಡಬೇಕು ಅನ್ನೋದು ಸಹ ವಾಸ್ತು ಇದೆ, ತಿಳ್ಕೊಳ್ಳಿ. ಅದೇ ರೀತಿಯಾಗಿ ವಿಗ್ರಹ ಇಷ್ಟೇ ಉದ್ದಕ್ಕೆ ಇಷ್ಟೇ ಅಳತೆ ಇರಬೇಕು ಅನ್ನೋದು ಸಮೇತ ಒಂದು ವಾಸ್ತು ಇದೆ. ಆ ರೀತಿಯಾಗಿ ವಿಧಿಯುಕ್ತವಾಗಿ ದೈವದ ಪ್ರತಿಷ್ಠಾಪನೆ ಮಾಡೋಕೆ ಖಂಡಿತ ಅನುಕೂಲ ಆಗುತ್ತೆ. ಸಿಕ್ಕ ಸಿಕ್ತವೆಲ್ಲ ಪ್ರತಿಷ್ಠಾಪನೆ ಮಾಡಲಿಕ್ಕೆ, ಸಿಕ್ಕ ಸಿಕ್ತವೆಲ್ಲ ಮಾಡಲಿಕ್ಕೆ ಆಗಲ್ಲ. ಯಾರು ಈ ಸಿದ್ಧಿಯನ್ನು ಪಡೆದಿರ್ತಾರೋ, ಯಾರು ಈ ಸಿದ್ಧಿಗಳನ್ನ ಮಾಡಿರ್ತಾರೋ ಅಂಥವ್ರಿಗೆ ಮಾತ್ರ ಈ ಒಂದು ಪ್ರತಿಷ್ಠಾಪನಾ ವಿಧಿವಿಧಾನವನ್ನು ವಿಧಿಯುಕ್ತವಾಗಿ ಮಾಡಬೇಕಾಗುತ್ತೆ. ಈ ವಿಧಿವಿಧಾನದಲ್ಲೂ ಸಮೇತ ವಾಸ್ಯಗಳು ವಾಸ್ಯಗಳು ಬರ್ತವೆ, ಆರಾಧನಾ ಕ್ರಮ ಬರುತ್ತೆ, ಪ್ರಾಣಾಹ್ವಾನ ಬರುತ್ತೆ, ದೃಷ್ಟಿ ಪೂಜೆ ಬರುತ್ತೆ, ಹೋಮಹವನಗಳು ಬರ್ತವೆ, ಪ್ರಾಣಚಕ್ರ ರಚನೆ ಬರುತ್ತೆ. ಈ ಚಕ್ರವನ್ನ, ಪ್ರಿಂಟೆಡ್ ಚಕ್ರವನ್ನ ಯಾರು ಬಳಸ್ತಾರೋ ಖಂಡಿತವಾಗ್ಲೂ ಅವ್ರಿಗೆ ಎಲ್ಲಷ್ಟು ಏನೂ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಪ್ರಿಂಟೆಡ್ ಚಕ್ರವನ್ನ ಬಳಸು ಬಳಸುವ ವಿಧಾನ ಬೇರೆ, ಆದ್ರೆ ಚಕ್ರವನ್ನ ಕೆಲವನ್ನ ಬರೀಲೇಬೇಕಾಗತ್ತೆ. ಸುದರ್ಶನ ಚಕ್ರವನ್ನ ಮಾತ್ರ ಮನುಷ್ಯರು ಬರೆಯೋಂಗಿಲ್ಲ, ಹಾಗಾಗಿ ಅದನ್ನ ಬಳಸ್ಬೋದು. ಪ್ರಿಂಟೆಡ್ ಪ್ರಿಂಟೆಡ್ ಅಂತಂದ್ರೆ ಪ್ರಿಂಟೆಡ್ ಅಲ್ಲ, ಸ್ವತಃ ಬೇರೆ ಮಿಷಿನಿಂದ ಅಚ್ಚಾಕಿರಬೇಕು. ಅಚ್ಚಾಕಿರುವಂತಹ ಯಂತ್ರವನ್ನು ಬಳಸ್ಬೋದಾಗಿರುತ್ತೆ. ಆ ರೀತಿಯಾಗಿ ವಿಧಿಯುಕ್ತವಾಗಿ ಪ್ರಾಣ ಪ್ರತಿಷ್ಠಾಪನಾ ವಿಧಿವಿಧಾನ ಮಾಡಿಕೊಂಡ್ರೆ ಖಂಡಿತ ದೈವದ ಶಕ್ತಿ ಬರ್ತದೆ. ದೈವಕ್ಕೆ ಕಟ್ಟಾಕಿರೋದನ್ನ ಬಳಸಿ ತೆಗೆಸ್ಬೋದು. ಅದಕ್ಕೆ ಬಹಳ ವಿಧಿಯುಕ್ತವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಯಾರ್ಯಾರು ಹೇಗೇಗೋ ಮಾಡಲಿಕ್ಕೆ ಅದು ಆಟದ ವಸ್ತು ಅಲ್ಲ. ಮೊನ್ನೆ ಯಾರೋ ನಮ್ಮ ಒಂದು ಒಂದು ಭಕ್ತರು ಒಬ್ಬ ಭಕ್ತರು ಒಂದು ಕಡೆ ಪ್ರತಿಷ್ಠಾಪನೆ ಒಂದು ದೇವಸ್ಥಾನ ಒಂದು ಊರಿಗೆ ಕರ್ಕೊಂಡು ಹೋಗಿದ್ರು ನಮಗೆ. ಆ ಊರಿನಲ್ಲಿ ಇನ್ನೊಂದು ಪಕ್ಕದ ಊರಲ್ಲಿ ಒಂದು ದೇವಸ್ಥಾನ ಮಾಡಿಸಿ ಸರಿಯಾದ ಪ್ರತಿಷ್ಠಾಪನೆ ಆಗದ ಕಾರಣದಿಂದಾಗಿ ಆ ಊರಲ್ಲಿ ಸಾವು ನೋವುಗಳು ಹೆಚ್ಚಾಗಿದೆ. ಈ ದೇವಸ್ಥಾನ ನಾವು ಅಷ್ಟಮಂಗಲ ಪ್ರಶ್ನೆ ಹಾಕ್ಲಿಕ್ಕೆ ಹೋದಾಗ ಅವರು ನಮಗೆ ಬಂದರು, ಬಂದು ಪ್ರಶ್ನೆ ಹಿಂಗೆ ಹಿಂಗಾಗಿದೆ ಅಂತ ಹೇಳಿದಾಗ ಅಲ್ಲಿ ಪ್ರಶ್ನೆ ಹಾಕ್ತಾ ಉತ್ತರ ಬರ್ತದೆ, ಆ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಸರಿಯಾಗಿ ಆಗದಿಲ್ದಿರೋ ಕಾರಣದಿಂದಾಗಿ ಈ ಥರ ಸಮಸ್ಯೆಗಳಾಗ್ತಿದ್ದಾವೆ ಅಂತೇಳಿ. ಹಾಗೆ ಪ್ರತಿಷ್ಠಾಪನೆ ಮಾಡೋ ವಿಧಿವಿಧಾನ ಇದೆಯಲ್ಲ, ಎಷ್ಟು ವಿಧಿಯುಕ್ತವಾಗಿ ಮಾಡ್ತಾರೋ ಅಷ್ಟೇ ಒಳ್ಳೆಯ ಅನುಕೂಲಗಳಾಗ್ತವೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಅಂಗಾರ ಪ್ರಸಾದದ ಮಹತ್ವವನ್ನು ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀ ಗದ್ದುಗೆ ವೀರ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.